ಸೊ ಈಗ ಮುದ್ದಲಕ್ಷ್ಮಿ ಡೈರೆಕ್ಷನ್ ಗೊತ್ತಿದ್ದು ಬಂದಿದ್ದು ಜೊತೆ ಇಲ್ಲಿಗೆ ಪ್ರೊಡಕ್ಷನ್ ಸಿಕ್ಕಿದೆ ಸೊ ಪ್ರೊಡಕ್ಷನ್ ಸಿಕ್ಕಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಬಳಸ್ಕೊಂಡಿದ್ದೀನಿ ಅಂತ ಅನ್ಕೋತೀನಿ ಇದಕ್ಕೆಲ್ಲ ಮೇನ್ ಕಾರಣ ಕ್ಷೇಪ ಮೇಡಮ್ ಸೊ ಇವರಿಬ್ರು ನನ್ನ ಮೇಲೆ ಕಾನ್ಫಿಡೆನ್ಸ್ ಉಟ್ಟು ಸೊ ಇಶೋ ನೀವು ಮಾಡ್ಬೋದು ನೀನು ಮಾಡು ಅಂತ ಹೇಳಿ ನನ್ನ ಬೆನ್ನೆಲ್ ನಿಂತಿದ್ದಾರೆ ಸೊ ಸೊ ಅದಕ್ಕೆ ನಮ್ಮ ಇವಾಗ ನೋಡಿದ್ರು ನೀವು ಸ್ವಲ್ಪ ಜನ ಟೋಟಲ್ ನಮ್ಮ ಈ ನೀವು ಜೊತೆಲಿ ಟೀಮಲ್ಲಿ ಇಪ್ಪತ್ತೇಳು ಜನ ಆರ್ಟಿಸ್ಟ್ ಸೊ ಎಲ್ಲರೂ ಇಲ್ಲೇ ಇದ್ದಾರೆ ಶಾಸಕೊಬ್ಬರು ಬರ್ತಿದ್ದಾರೆ ಸ್ವಲ್ಪ ಲೇಟ್ ಆಗ್ತಿದೆ ಸೊ ನಿಮ್ಮ ಎಲ್ರಿಗೂ ನಮ್ಮ ನೋಡಕ್ ಬಂದಿರಂತೆ ಫಸ್ಟ್ ಸರ್ ಈಗ ರೀಸೆಂಟ್ ಆಗಿ ಬರ್ತಿರೋ ಎಲ್ಲ ಪ್ರಾಜೆಕ್ಟ್ ಗಳಿಗಿಂತ ಇದು ಸ್ವಲ್ಪ ಭಿನ್ನ ಅಂತಾನೆ ಹೇಳ್ತೇನೆ ಏನಕ್ಕೆ ಅಂತಂದ್ರೆ ಈಕ್ವಲ್ ಆಗಿ ಹೋಗ್ತದೆ ನಮ್ದು ಕೆಲವೊಂದ್ಸಲ ಏನಾಗುತ್ತೆ ಬರೀ ಲೀಡ್ ಫೀಮೇಲ್ ಮೇಲೆ ಹೋಗುತ್ತೆ ಅನ್ನೋದಂತೂ ಕೆಲವು ಕಡೆ ಹೇಳ್ತಾರೆ ಬಟ್ ಇಲ್ಲಿ ನಮ್ದು ಕೃಷ್ಣ ಮತ್ತೆ ರಚನಾ ಇಬ್ರು ಮೇಲೂ ಕತೆ ತುಂಬಾ ಚೆನ್ನಾಗಿ ಹೋಗುತ್ತೆ ಸೊ ಕೃಷ್ಣ ಕ್ಯಾರೆಕ್ಟರ್ ಅಂತೂ ತುಂಬಾನೇ ಚೆನ್ನಾಗಿದೆ ಸೊ ನಮ್ಮ ಹುಡುಗರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ಕೊಂಡಿದ್ದಾರೆ ತುಂಬಾ ಚೆನ್ನಾಗಿ ಟೀಮ್ ಆಗಿ ಜೊತೆಲಿ ಕೆಲಸ ಮಾಡ್ತಿದ್ದಾರೆ ಬರೀ ಟೆಕ್ನಿಷಿಯನ್ಸ್ ನಮ್ಮ ಆರ್ಟಿಸ್ಟ್ ಮಾತ್ರ ಅಲ್ಲ ಟೆಕ್ನಿಷಿಯನ್ಸ್ ಕೂಡ ತುಂಬಾ ನಮಗೆ ಸಪೋರ್ಟಿವ್ ಇದಾರೆ ಒಬ್ಬ ಕತೆ ಬಂದಿರೋ ಹಾಗೇನೆ ಒಂದು ದಿವಾನ್ ಕುಟುಂಬನ ಇವರು ತನ್ನ ವರ್ಷ ಮಾಡ್ಕೋಬೇಕು ಅಂತ ಟ್ರೈ ಮಾಡ್ತಿರ್ತಾರೆ ಬಟ್ ಎಲ್ಲರೂ ಕೂಡ ಸೈನ್ ಹಾಕಿದ್ರು ಕೃಷ್ಣ ಮಾತ್ರ ಅದಕ್ಕೆ ಸೈನ್ ಹಾಕಲ್ಲ ಏನಕ್ಕೆ ನಾನು ಈ ಮನೆ ಆಧಾರ ಸ್ತಂಭ ಈ ನಾನು ಉಳಿಸ್ಕೋತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರ್ತಾರೆ ಸೊ ರಚನಾ ಬಂದು ತುಂಬಾ ಸಾಫ್ಟು ಅಪ್ಪನ ಪ್ರೀತಿಯ ಮಾಡು ಅವರು ಯಾವತ್ತು ಅಪ್ಪನ ಬಿಟ್ಕೊಟ್ಟಿಲ್ಲ ಅಪ್ಪನು ಕೂಡ ಅವ್ರನ್ನ ಬಿಟ್ಕೊಟ್ಟಿಲ್ಲ ಸೊ ಹಿಂಗಿರುವಾಗ ಮುಂದೆ ಒಂದು ದೊಡ್ಡ ಟ್ವಿಸ್ಟ್ ಇದೆ ಆ ಟ್ವಿಸ್ಟ್ ಆದ್ಮೇಲೆ ರಚನಾ ಈ ಮನೆಗೆ ಮದುವೆ ಆಗಿ ಬರ್ತದೆ ಮದುವೆ ಆಗಿ ಬಂದ ಮೇಲೆ ಈ ಮನೆಯಲ್ಲಿ ಕತೆ ಹಿಂಗ ಹೋಗುತ್ತೆ ಸೊ ಊರ್ ಮೇಲೆ ಅವ್ರನ್ನ ತನ್ನ ಕಡೆ ಹೋಲಿಸ್ಕೋತಾರ ಅಥವಾ ಕೃಷ್ಣನ್ ಕಡೆ ರಚನೆ ಇರ್ತಾರ ಸೊ ಹಿಂಗ ಹೋಗುತ್ತೆ ಅನ್ನೋದೇ ಈ ಕತೆ ಮುಂದೆ ಹೋಗ್ತಾ ಗೊತ್ತಾಗತ್ತೆ ನಿಮ್ಮಲ್ಲಿ ಸರ್ ಎಪಿಸೋಡ ಸರ್ ಒಂದು ಎರಡು ಮೂರು ಸಾವಿರ ಸರ್ ಸರ್ ನೀವು ಸಪೋರ್ಟ್ ಇದ್ರೆ ಖಂಡಿತ ಮಾಡೋಣ ಸರ್ ಡೈರೆಕ್ಟ್ ಆಲ್ರೆಡಿ ಕತೆ ಬಿಟ್ಕೊಟ್ರಿ ಸರ್ ಓಕೆ ಸರ್ ಬೇರೆ ಏನಾದ್ರು ಪ್ರಶ್ನೆಗಳಿದೆಯಾ ಎಷ್ಟು ಎಪಿಸೋಡ್ ಆಗಿದೆ ಈಗ ಶೂಟಿಂಗ್ ಸರ್ ಶೂಟಿಂಗ್ ಮಾಡ್ತಾ ಇದ್ದೀವಿ ಈಗ ಸದ್ಯಕ್ಕೆ ಒನ್ ವೀಕ್ ಆಗ್ತಾ ಇದೆ ನೀವು ಕೇಳೋದ್ರಿಕ್ ಲೆಕ್ಕದಲ್ಲಿ ಬ್ಯಾಂಕಿಂಗ್ ವೀಕ್ ಅಂತ ಅನ್ಕೋತೀವಿ ದಿವಾನ್ ಇವಾಗ ಎಲ್ರು ಕೂಡ ಒಂದು ಮೈಸೂರು ಸಂಸ್ಥಾನ ಅಂತಂದ್ರೆ ಒಂದು ಹೆಸರು ಇದೆ ಹಳ್ಳಿ ಕಡೆಗಳಲ್ಲಿ ಇವಾಗ ಹೆಂಗಾಗತ್ತೆ ಈಗ ಪಟೇಲ ಅನ್ನೋದು ಪಟೇಲ ಅಂತ ಕರೀತಾರೆ ಸೊ ಇನ್ನೊಂದು ದಿವಾನ್ ಅಂತ ಕರಿತಾರೆ ಸಿಂಹಾದ್ರಿ ಅಂತ ಕರೀತಾರೆ ಈಗ ಮನೆತರ ಅನ್ನೋದೊಂದು ಹೆಸರು ಇದೆ ಅಲ್ಲ ಎಲ್ರಿಗೂ ಕೂಡ ನಮ್ಮದೇ ಒಂದು ಮನೆತನ ಅನ್ನೋದಿರಲಿಲ್ಲ ಹಾಗೆ ಎಲ್ರಿಗೂ ಬೇಗ ಕನೆಕ್ಟ್ ಆಗೋ ತರದ್ದು ಒಂದು ಕ್ಯಾಚಿ ವರ್ಡ್ ಬೇಕಾಗಿತ್ತು ಎಲ್ರಿಗೂ ಬಾಯಿ ಈಸಿಯಾಗಿ ಬರುವಂತದ್ದು ಬೇಕಾಗಿತ್ತು ಹಾಗಾಗಿ ದಿವಾ ಅನ್ನೋದನ್ನ ಮೇನ್ ಸ್ಟೈಲ್ ತಗೊಂಡಿದೀವಿ ಅದ್ರ ಜೊತೆ ಇನ್ನೂ ಮೂರು ನಾಲ್ಕು ಅನ್ನೋದು ಒಂದು ಅಫಾಮಿಲಿ ಇದೆ ಸೊ ಹಿಂಗ್ ಹೋಗುತ್ತೆ ಏನಿ ಕ್ವೆಶನ್ಸ್ ಓಕೆ ಸರ್ ಹೇಳ್ತೀನಿ ಫೈನಲ್ ಆಗಿ ಆಡಿಯನ್ಸ್ಗೆ ಫೈನಲ್ ಆಗಿ ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಇರಬೇಕು ನಮ್ಮ ಜೊತೆ ನಿಮ್ಮ ಸಪೋರ್ಟ್ ಇದ್ರೇ ಸರ್ ಕೇಳಿದ್ರೆ ಕೆಳಗೆ ಎಷ್ಟೆ ಚೂಡೋಗ್ತೀರಾ ಅಂತ ಹೇಳಿರಲ್ಲ ಸೊ ಆ ಸಪೋರ್ಟ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಅವ್ರು ನೋಡೋವರೆಗೂ ನಾವು ಖಂಡಿತ ಮುಂದೆ ಹೋಗ್ತಾನೆ ಇರ್ತೀನಿ ಸೊ ನೀವೆಲ್ಲರೂ ಬಂದಿದ್ದಕ್ಕೆ ತುಂಬ ಥ್ಯಾಂಕ್ಸ್ ನಮ್ಮ ಸೀರಿಯಲ್ನ ಆದಷ್ಟು ಯಶಸ್ವಿ ಆಗೋ ಥರ ನೀವು ನಡೆಸ್ಕೊಡ್ಬೇಕು ಥ್ಯಾಂಕ್ ಯು ಸರ್ ಮೋಹನ್ ಸರ್ ಇದರಲ್ಲ ಸರ್ ಅವ್ರಿಗಿಂತ ಬೇಕಾ ಸರ್ ಸರ್ ಅವರು ಬಿಟ್ಟು ನೀವು ನೋಡಿದ್ರೆ ಗೊತ್ತಾಗತ್ತೆ ಸರ್ ಅಂಬರೀಶ್ ಸರ್ ನೋಂದ್ರಲ್ಲಿ ರೋಲ್ ಪ್ಲೇ ಮಾಡ್ತಿದ್ದಾರೆ ಮತ್ತೆ ಮೇಡಮ್ ರೋಲ್ ಪ್ಲೇ ಮಾಡ್ತಿದ್ದಾರೆ ಅವರು ಆಕ್ಚುಲಿ ದರ್ಶನ್ ಸರ್ ಜೊತೆ ಆಕ್ಟ್ ಮಾಡಿದ್ರು ಸೊ ಈಗ ಅವರು ತುಂಬಾ ವರ್ಷಗಳಾದ್ಮೇಲೆ ಸುವರ್ಣದಲ್ಲಿ ಮತ್ತೆ ಆಕ್ಟ್ ಮಾಡ್ತಿದ್ದಾರೆ ನಮ್ಮ ಹೀರೋನ್ ತಾಯಿಯವರು ಎಷ್ಟು ವರ್ಷಗಳಾದ್ಮೇಲೆ ಕಂಬ್ಯಾಕ್ ಮಾಡ್ತಿದ್ದಾರೆ

ಸುವರ್ಣ ಇದು ನನಗೆ ಮೊದಲನೇ ಕೆಲಸ ನಾನು ಮಾಡ್ತಾ ಇರೋದು ಸೈ ಅಂತ ಒಂದು ಡಾನ್ಸ್ ಪ್ರೋಗ್ರಾಮ್ ಬರ್ತಾ ಇತ್ತು ಅದಕ್ಕೆ ಜಜ್ಜ ಕೂತಿದ್ದೆ ಎಷ್ಟು ಜನ ನೋಡಿದ್ರೆ ಗೊತ್ತಿಲ್ಲ ಸುಜನ್ ಆಂಕರಿಂಗ್ ಮಾಡ್ತಾ ಇದ್ದ ಅದಾದ್ಮೇಲೆ ಗೌರಿ ಶಂಕರ ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ದೆ ಈಗ ನೀನಿರಲು ಜೊತೆಯಲ್ಲಿ ಈ ಎರಡು ಸೀರಿಯಲ್ ಅಲ್ಲೂ ಹೆಚ್ಚು ಅಂತ ಹೆಣ್ಮಗಳ್ತಾ ಇದ್ದೆ ಸೊ ನನಗೆ ನಿಜ ಜೀವನದಲ್ಲಿ ಅಂತ ಭಗವಂತ ಎಲ್ಲಾದ್ರಲ್ಲೂ ಹೆಣ್ಮ ತಂದೆ ಮಾಡ್ತಾ ಸಂತೋಷ ಇದರಲ್ಲಿ ನಂದು ವಿಶೇಷವಾದ ಪಾತ್ರ ಸಿಕ್ಕಾಪಟ್ಟೆ ಶೇಡ್ಸ್ ಇದೆ ನನಗೆ ನನಗೆ ಶಿಲ್ಪ ಅವ್ರಿಗೆ ಥ್ಯಾಂಕ್ಸ್ ಹೇಳ್ಬೇಕು ಅವ್ರಿಗೆ ಥ್ಯಾಂಕ್ಸ್ ಹೇಳ್ಬೇಕು ಗೊತ್ತಿಲ್ಲ ನನಗೆ ನನ್ನ ಕಾಸ್ಟ್ ಮಾಡಿದ್ದಕ್ಕೆ ಇಬ್ಬರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಯಾಕೆಂದರೆ ಅಷ್ಟು ಶೇಡ್ಸು ಒಬ್ಬ ನಟನಿಗೆ ಸಿಗೋದು ಕಷ್ಟ ನಾನು ನಾನೆಲ್ಲೋ ಒಂದು ಕಡೆ ಎಜುಕೇಶನ್ ಮಿನಿಸ್ಟರ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಇಲ್ಲಿ ನನಗೆ ಓದು ಬರಹನೆ ಬರಲ್ಲ ಬರೋಲ್ಲ ಸೊ ನಾನೊಬ್ಬ ಕೂಲಿ ಇಟ್ಟಿಗೆ ಫ್ಯಾಕ್ಟ್ರಿಲಿ ಕೂಲಿ ಕೆಲಸ ಮಾಡಿಕೊಂಡು ಆ ಇಟ್ಟಿಗೆ ಫ್ಯಾಕ್ಟ್ರಿಗೆ ಓನರ್ ಆಗುವಂಥ ಒಂದು ಪಾತ್ರ ಇಂಪಲ್ಸಿವ್ ಕ್ಯಾರೆಕ್ಟ್ರು ಕೋಪ ತಡ್ಕೊಳ್ಳೋಲ್ಲ ನಗು ತಡ್ಕೊಳ್ಳಲ್ಲ ಎಮೋಷನ್ ತಡ್ಕೊಳ್ಳಲ್ಲ ಒಟ್ಟು ಹೊಟ್ಟೆ ತುಂಬ ಹಣತೀನಿ ಹೊಟ್ಟೆ ತುಂಬ ಕೋಪ ಮಾಡ್ಕೊತೀನಿ ಸೊ ಆ ಥರದ್ದೊಂದು ಒಂದು ಪಾತ್ರ ಅಂಡ್ ನನಗೆ ಮನೆತನ ಇಲ್ಲ ನನಗೆ ಕುಲ ಗೋತ್ರ ಗೊತ್ತಿಲ್ಲ ಅನ್ನೋದು ಒಂದು ಕೊರಗಿರುವಂಥ ಪಾತ್ರ ಅದಕ್ಕೆ ನನ್ನ ಮಗಳಿಗೆ ಉತ್ತಮ ಮಟ್ಟದಲ್ಲಿ ಒಂದು ಮನೆತನ ಗಟ್ಟಿಯಾಗಿರೋ ಒಂದು ರಿಚ್ ಕುಟುಂಬಕ್ಕೆ ಮದುವೆ ಮಾಡ್ಕೋಬೇಕು ಮದುವೆ ಮಾಡಿಕೊಡಬೇಕು ಅನ್ನೋದು ನನ್ನ ಆಸೆ ಅದು ನೆರವೇರುತ್ತೋ ನನಗೂ ಗೊತ್ತಿಲ್ಲ ಅವ್ರ ಕತೆ ಹೇಳಲ್ಲ ಸೀನ್ಸ್ ಮಾತ್ರ ಹೇಳ್ತಾರೆ ಸೊ ನನಗೆ ಸೊ ಆ್ಯಂಡ್ ಧರಣಿ ಈಸ್ ಅ ವೆರಿ ಕ್ವಾಲಿಫೈಡ್ ಡೈರೆಕ್ಟರ್ ಯಾಕಂದ್ರೆ ಯಾಕೆ ಕ್ವಾಲಿಫೈಡ್ ಅಂತ ಹೇಳ್ತೀನಿ ಅಂದ್ರೆ ನಾನು ಒಬ್ಬ ನಿರ್ದೇಶಕ ಎಂಟು ಚಿತ್ರ ಮಾಡಿದ್ದೀನಿ ಒಂದೇ ಒಂದು ಡೌಟ್ ಬರಕ್ಕೂ ಬಿಡಲ್ಲ ಮಲ್ಟಿ ಕ್ಯಾಮ್ರಾ ಸೆಟ್ ಅಪ್ ನಲ್ಲಿ ಕಮ್ಯಾಂಡ್ ಓವರ್ ದ ಹೋಲ್ ಪ್ರಾಜೆಕ್ಟ್ ಇಸ್ ವೆರಿ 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 ಗುಡ್ ಯಾರ್ಯಾರ ಯಾವ್ಯಾವ ರೀತಿ ಹ್ಯಾಂಡ್ಲ್ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ ಅಂದ್ರೆ ಈಗೋ ಈಗ ಮ್ಯಾನೇಜ್ಮೆಂಟೇ ದೊಡ್ಡ ಕೆಲಸ ಡೈರೆಕ್ಟ್ರುಗಳಿಗೆ ಸೊ ಹಂಗಾಗಿ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇದಾರೆ ಮೊದಲು ಎಲ್ಲರೂ ಕೋಪಿಷ್ಟ ಕೋಪಿಷ್ಟ ಅಂತ ಹೇಳ್ತಾ ಇದ್ರು ಈಗ ಪ್ರೊಡಕ್ಷನ್ನೇ ಅವ್ರದ್ದಾಗಿರೋದ್ರಿಂದ ಸ್ವಲ್ಪ ಕೋಪ ಕಡಿಮೆ ಆಗಿದೆ ಕೋಪ ಮಾಡಿಕೊಂಡ್ರೆ ಅವಾಗ ಹುಡುಕೆ ಬರುತ್ತೆ ಸೊ ಹಂಗಾಗಿ ಆ್ಯಂಡ್ ಈಸ್ ವೆರಿ ಗುಡ್ ಆ್ಯಂಡ್ ನ ಹ್ಯಾಂಡಲ್ ಮಾಡೋ ಮಾಡೋ ರೀತಿಯಾಗಲಿ ಆ್ಯಂಡ್ ಪ್ರೊಡಕ್ಷನ್ ಆಸ್ ಅ ಪ್ರೊಡ್ಯೂಸರ್ ಪ್ರಮೀಳಾ ಅವರು ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ ಗಂಡಸರ ಹೊಟ್ಟೆಯಿಂದ ಮನಸ್ಸಿಗೆ ಏಳ್ಬೇಕಂತೆ ಸೊ ಹೊಟ್ಟೆ ತುಂಬ ಊಟ ಆಗ್ತಾರೆ ಬೆಳಗ್ಗೆ ತಿಂಡಿ ಮಧ್ಯಾಹ್ನ ಊಟ ಪ್ರೊಡಕ್ಷನ್ ಚೆನ್ನಾಗಿ ಮಾಡ್ತಾರೆ ನಮಗೆ ಸೀರಿಯಲ್ಲು ಸಿನಿಮಾ ಎಲ್ಲ ಡಿಫ್ರೆನ್ಸ್ ಗೊತ್ತಾಗ್ತಾ ಇಲ್ಲ ಬ್ಯೂಟಿಫುಲ್ಲಾಗಿ ಮಾಡ್ತಾ ಇದ್ದಾರೆ ಟೈಮ್ ಟೇಬಲ್ ಪೇಮೆಂಟು ಕೊಡ್ತಾ ಇದ್ದಾರೆ ಹಾಗಾಗಿ ಹಂಗಾಗಿ ಐ ಆಮ್ ವೆರಿ ಸ್ಯಾಟಿಸ್ಫೈಡ್ ಥ್ಯಾಂಕ್ ಯು ವೆರಿ ಮಚ್ ಫಾರ್ ಕಾಸ್ಟಿಂಗ್ ಮಿ ಅದೇ ಹೇಳಿದ್ನಲ್ಲ ಅಂಡ್ ಶಿಲ್ಪಾ ನಮಗೆ ಹೊಸ ಪರಿಚಯ ಅಲ್ಲ ತುಂಬ ವರ್ಷಗಳ ಪರೀಕ್ಷೆ ಅವರು ಈ ಟಿ ಟಿವಿಲಿ ಕೆಲಸ ಮಾಡ್ತಾ ಇದ್ದಕ್ಕಿಂತ ನನಗೆ ಗೊತ್ತು ಹೇಳ್ಬೋದಿಲ್ಲ ಗೊತ್ತಿಲ್ಲ ನನಗೆ ಯಾಕೆಂದ್ರೆ ಬೇರೆ ವಾಹಿನಿ ಕೆಲಸ ಮಾಡ್ತಾ ಇರೋದ್ರಿಂದ ಹೇಳ್ಬೋದಿಲ್ಲ ಗೊತ್ತಿಲ್ಲ ಥ್ಯಾಂಕ್ ಯು ಶಿಲ್ಪ ಬೇರೆ ಇರೋರಿಗೆಲ್ಲೂ ಬೆಸ್ಟ್ ಆಫ್ ಲಕ್ ನಾನು ಯಾಕೆ ಮುಖ ಮಾಡೋದಂದ್ರೆ ಒಂದು ಕೋಟಿ ಕಳ್ಕೊಂಡೆ ಅದನ್ನು ರಿಕವರ್ ಮಾಡಬೇಕಾಗಿತ್ತು ಈ ಮುಖ ಮಾಡ್ತಾ ಇದ್ದೀನಿ ಮತ್ತೆ ಸಿನಿಮಾ ಕಡೆ ಮುಖ ಮಾಡ್ತೀನಿ ಸೆಪ್ಟೆಂಬರ್ ಎರಡು ದ್ವಿಮುಖ ಎರಡು ಎರಡು ಮಾಡ್ಕೊಂಡು ಹೋಗ್ತೀನಿ ಅದು ಒಂದು ರಿಕವರಿ ಮಾಡೋದಕ್ಕೆ ಒಂದು ಸೋರ್ಸ್ ಬೇಕಾಗಿತ್ತು ಸೊ ನಾನು ಹೀರೋ ಆಗೇ ಮಾಡ್ತಿದ್ದೆ ಯಾರು ಅದರ ಲೈಕ್ ಹೆಚ್ಚು ಪೇಮೆಂಟ್ ಕೊಟ್ಟು ಕರ್ಸ್ಕೊತಾ ಇರಲಿಲ್ಲ ಡಿಮ್ಯಾಂಡಲ್ಲಿತ್ತು ಒಂದು ಸೀರಿಯಲ್ಲು ನಾಗಿಣಿ ಅಂತ ಆವಾಗ ನಾನು ಹೊಟ್ಟೆ ತುಂಬ ಕೇಳಿದೆ ರಿಕವರ್ ಮಾಡಬೇಕಾಗಿತ್ತು ಹೊಟ್ಟೆ ತುಂಬ ಕೊಟ್ಟರು ಬಂದ್ಬಿಟ್ಟೆ ಈಗಲೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನನಗೆ ಹೆಸರು ಕೊಟ್ಟಿದ್ದು ಸಿನಿಮಾ ಇವಾಗ ಉಸಿರು ಕೊಡ್ತಾ ಇರೋದು ಸೀರಿಯಲ್ ಈಗ ಸೆಪ್ಟೆಂಬರಲ್ಲಿ ಮಾಡ್ತೀನಿ ಈಗಲೂ ಯಾರಿಗೂ ಸಾಲತ್ತೆ ಸಂಬಳ ಅಂತ ಒಂದು ಪ್ಲಾನ್ ಮಾಡಿದ್ದೀನಿ ಲಾಂಚ್ ಮಾಡ್ತೀನಿ ಇದನ್ನ ಅದಕ್ಕೆ ಉಪಯೋಗಿಸ್ಕೊತಾ ಇಲ್ಲ ಪಬ್ಲಿಸಿಟಿಗೆ ವಿಷಯ ಹೇಳೋದಕ್ಕೆ ಪೋಸ್ಟ್ ಮಾಡ್ತಾ ಇದ್ದೀನಿ ಖಂಡಿತ ಇಲ್ಲ ಅವ್ರಿಗೆ ಹೇಳಿದ್ರು ಬೇರೆ ಖಂಡಿತ ಓಪನ್ ಆಗಲ್ಲ ಮೇಡಮ್ ನನ್ನ ಮಗಳಿಗೆ ಮಗು ಆಗುತ್ತೆ ಅಂತ ಅಂದ್ಬಿಟ್ರು ತಾತನ್ ಕ್ಯಾರೆಕ್ಟರ್ ಇವಾಗ ಮಾಡೋದು ಬೇಡ ಅಂದ್ಬಿಟ್ಟು ಅದನ್ನ ಬಿಟ್ಬಿಟ್ಟೆ ನಾನು ಆಕ್ಚುಲಿ ದುಬೈ ಕಳ್ಸಿದಾರೆ ಕಥೆಯಲ್ಲಿ ಇಲ್ಲಿ ಉಟ್ಟು ಬಂದಿದ್ದೀನಿ

ಈ ಪಾತ್ರಕ್ಕೆ ಪರ್ಟಿಕ್ಯುಲರ್ ಆಗಿ ಸೂಟ್ ಆಗ್ತೀನಿ ಕ್ಯಾರಿ ಮಾಡಬಹುದು ಅನ್ನೋ ಭರವಸೆ ಇಟ್ಕೊಂಡು ನನ್ನ ಈ ಪಾತ್ರಕ್ಕೆ ಸೆಲೆಕ್ಟ್ ಮಾಡಿದ್ದಾರೆ ಅಂಡ್ ಪಾತ್ರ ಅಂದ್ರೆ ತುಂಬಾ ಚೆನ್ನಾಗಿದೆ ತುಂಬಾ ಸಾಫ್ಟ್ ನೇಚರ್ ತಂದೆಯ ಮುದ್ದಿನ ಮಗಳು ಅಂಡ್ ತಂದೆ ಏನ್ ಹೇಳ್ತಾರೆ ಅದನ್ನೇ ಪಾಲಿಸ್ತಾ ಇರ್ತೀನಿ ಅವ್ರು ಏನ್ ಹೇಳಿದ್ರು ಅದು ಫೈನಲ್ ಅದನ್ನ ಬಿಟ್ಟು ಬೇರೆ ನಾನು ಅಂದ್ರೆ ಆಪ್ಷನ್ ಹಂಗ್ ಮಾಡ್ಬೋದು ಹಿಂಗ್ ಮಾಡ್ಬೋದು ಅಂತ ಮಾತಾಡಲ್ಲ ಸೊ ಅದು ಬಿಟ್ಟರೆ ಉರ್ಮಿಳಾ ಅವರು ನನ್ನ ಐಡಲ್ ಅನ್ನೋ ಒಂದು ಮೇನ್ ಆಗಿ ಅಂದ್ರೆ ಕಾಲೇಜಲ್ಲಿ ಪ್ರೋಮೋ ನೋಡಿರ್ಬೋದು ಕಾಲೇಜಲ್ಲಿ ಅವ್ರು ರ್ಯಾಂಕ್ ಬಂದಿರ್ತಾರೆ ಸೊ ನಾನು ಕೂಡ ಹಾಗೆ ರ್ಯಾಂಕ್ ಬರಬೇಕು ಆ್ಯಂಡ್ ರ್ಯಾಂಕ್ ಬರ್ತೀನಿ ಕೂಡ ಬಟ್ ಅವರು ನನ್ನ ಸರ್ಟಿಫಿಕೇಟ್ಗೆ ಸೈನ್ ಹಾಕಲ್ಲ ನಮ್ಮ ತಂದೆಗೆ ಸರ್ಟಿಫಿಕೇಟ್ ಪರ್ಟಿಕ್ಯುಲರ್ಲಿ ಇಂಪಾರ್ಟೆಂಟ್ ಯಾಕಂದ್ರೆ ಅವ್ರಿಗೆ ಎಜುಕೇಶನ್ ಇರಲ್ಲ ಸೊ ನನ್ ಅವ್ರ ಇಬ್ರಿಗೂ ಎಜುಕೇಶನ್ ಇರಬೇಕು ಅನ್ನೋದು ಅವ್ರ ಆಸೆ ಆಗಿರುತ್ತೆ ಸೊ ಪಾತ್ರ ಅಂತೂ ತುಂಬಾ ಚೆನ್ನಾಗಿದೆ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ನಾವು ಶೂಟಿಂಗ್ ಮಾಡಿದೀವಿ ಟೆಲಿಕಾಸ್ಟ್ ಅಲ್ಲೂ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ನಂಗೆ ಅನ್ಸ್ತಾ ಇದೆ ಅನ್ಸ್ತಾ ಇದೆಲ್ಲ ಗೊತ್ತು ಕೂಡ ಯಾಕಂದ್ರೆ ಪ್ರೋಮೋಸ್ ಗಳು ನೋಡಿದಿವಿ ಆಲ್ ಪ್ರೋಮೋಸ್ ಆರ್ ವೆರಿ ವೆರಿ ಗುಡ್ ಯಾ ಸೊ ಸೋಮವಾರದಿಂದ ಬರ್ತಿದೆ ಎಲ್ರು ನೋಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಪ್ರಶ್ನೆಗಳಿದೆಯಾ ಥ್ಯಾಂಕ್ ಯು ಆಲ್ ವೆರಿ ಬೆಸ್ಟ್ ಆಗಲಿ ಅಂತ ವಿಶ್ ಥ್ಯಾಂಕ್ ಯು ನಾವು ಆಗ್ಲಿ ಸೀರಿಯಲ್ ದಿವಾನ್ ಹೌದಾಡ ಅಂತ ಓಕೆ ಲ್ಯಾಪ್ಟಾಪ್ ತೊಳ್ದಿದ್ದ ಅಮೃತ ಇವಾಗ ಸೈನ್ ಹಾಕೋದಕ್ಕೆ ಇಷ್ಟು ಕಾಣಿಸ್ತಿದ್ದೀರಿ ನೋಡಿ ಸೊ ಹನ್ನೆರಡು ಹದಿಮೂರು ವರ್ಷ ಆದಮೇಲೆ ಅಲ್ಲ ಸೊ ಏನ್ ಅನಿಸ್ತದೆ ಈ ಟ್ರಾನ್ಸಾಕ್ಷನ್ ಮತ್ತೆ ತವರ್ ಮನೆಗೆ ವಾಪಸ್ ಬರ್ತಿರೋದು ಹೇಗ ಅನಿಸ್ತದೆ ಅನುಭವ ಮೊದಲನೇದಾಗಿ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಹಾಗೆ ಡಿಜಿಟಲ್ ಮೀಡಿಯಾ ಮಿತ್ರರಿಗೆ ನಮಸ್ಕಾರ ತುಂಬ ಹೃದಯದ ಧನ್ಯವಾದಗಳು ಎಲ್ಲರೂ ಇಲ್ಲಿ ನಮ್ಮ ನೀ ಇರಲು ಜೊತೆಯಲ್ಲಿ ಧಾರಾವಾಹಿಗೆ ಪ್ರಮೋಷನ್ಗೋಸ್ಕರ ಬಂದಿದ್ದೀರಾ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಮೊದಲನೇದಾಗಿ ನೀ ಇರಲು ಜೊತೆಯಲ್ಲಿ ಧಾರಾವಾಹಿಯಲ್ಲಿ ನನ್ನ ಪಾತ್ರ ಅದ್ಭುತವಾಗಿದೆ ಸೊ ನಮ್ಮ ಆ್ಯಂಕರ್ ಹೇಳಿದಾಗೇ ಅಲ್ಲಿಗೂ ಇಲ್ಲಿಗೂ ಅಜ ಗಜಾಂತರ ಇದೆ ಸೊ ಊರ್ಮಿಳ ಪಾತ್ರ ತುಂಬಾನೇ ಒಂದು ಸ್ಟ್ರಾಂಗೆಸ್ಟ್ ಪಾತ್ರ ಅಂತಾನೆ ಹೇಳ್ಬೋದು ನೀರ ಜೊತೆ ಇಲ್ಲಿ ಧಾರಾವಾಹಿಲಿ ಈ ಪಾತ್ರ ಒಂದು ಟ್ರಾವೆಲ್ ಮಾಡೋದೇ ಒಂದು ವಿಭಿನ್ನ ರೀತಿಯಲ್ಲಿ ಟ್ರಾವೆಲ್ ಮಾಡುತ್ತೆ ಅಂದ್ರೆ ಎಲ್ರು ಎಲ್ಲರೂ ಮನೆಯಲ್ಲಿ ಇರೋರ್ ಜೊತೆ ಎಲ್ಲಾಗಿರ್ಬೋದು ಮತ್ತೆ ಹೊರಗಡೆ ಆಗಿರ್ಬೋದು ಎಲ್ಲರೂ ಹೆದ್ರಸುವಂತ ಪಾತ್ರ ಹೆದ್ರಿಸೋದು ಅನ್ನೋದಕ್ಕಿಂತ ಹೆದರುಕೊಳ್ತಾರೆ ಆ ತರ ಒಂದು ಪಾತ್ರ ಸೊ ಹೋಗಿ ನಿಂತ್ರೆನೆ ಒಂದು ಹೆದರುಕೊಳ್ಳುವಂತ ಪಾತ್ರ ಸೊ ಆ ತರ ಇದೆ ಸೊ ಇದಕ್ಕೆ ನಮ್ಮ ಧರಣಿ ಸರ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಯಾಕಂದ್ರೆ ಈ ಈ ಹಿಂದೆ ಕೂಡ ಒಂದು ಹ್ಮ್ ಧಾರಾವಾಹಿ ಮಾಡಿದ್ವಿ ನಾವು ಜೊತೆಯಲ್ಲಿ ಸೊ ಅದ್ರಲ್ಲಿ ಆ ಗಿಂತ ಇನ್ನೂ ವಿಭಿನ್ನವಾಗಿ ಈ ಒಂದು ಧಾರಾವಾಹಿಲಿ ಬೇರೆ ತರ ಶೇಡ್ ಕಾಣಿಸ್ಕೊಳ್ಬೇಕು ಅನ್ನೋ ಒಂದು ಆ ಒಂದು ನಿಟ್ಟಿನಲ್ಲೇ ನಾವು ವರ್ಕ್ ಮಾಡ್ತಾ ಇರೋವಂಥದ್ದು ಸೊ ಆ ಶೇಡ್ ಎಲ್ಲೂ ಕಾಣಿಸ್ಬಾರ್ದು ಅನ್ನೋದು ಮತ್ತು ನನ್ನ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು ಮತ್ತು ಪ್ರತಿಯೊಂದು ಕೂಡ ಅವ್ರು ತುಂಬಾ ಇನಿಷಿಯೇಟ್ ತೊಗೊಂಡು ಹೀಗೆ ಆಗಬೇಕು ಅಂತ ಹೇಳ್ಬಿಟ್ಟು ಪರ್ಟಿಕ್ಯುಲರ್ ಆಗಿ ವರ್ಕ್ ಮಾಡಿದ್ದೀವಿ ಸೊ ಅದ್ಭುತವಾಗಿ ಮೂಡ್ ಬಂದಿದೆ ಹಾಗೆ ಪ್ರೊಮೋಗೂ ಕೂಡ ತುಂಬ ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಯಾವುದು ನಾಲ್ಕು ಪ್ರೊಮೋಗಳು ಕೂಡ ತುಂಬಾನೇ ವಿಭಿನ್ನವಾಗಿರುವಂತಹ ಪ್ರೋಮೋಗಳು ಮತ್ತೆ ಕ್ಯೂರಿಯಾಸಿಟಿನ ಕ್ರಿಯೇಟ್ ಮಾಡುತ್ತೆ ಅಂದ್ರೆ ಏನಾಗ ಏನಾಗ್ಬೋದು ಕಥೆಯಲ್ಲಿ ಏನಾಗ್ಬೋದು ಅವರು ಏನು ಏನೋ ಇದೆಯಲ್ಲ ಸಮಥಿಂಗ್ ಅಂತ ಅನ್ಸುತ್ತೆ ಆ ಆತರ ಒಂದು ಪ್ರೋಮೋನ ಪ್ಲಾನ್ ಮಾಡ್ಕೊಂಡು ಮಾಡಿರುವಂಥದ್ದು ಅದ್ಭುತವಾಗಿ ಮೂಡ್ಬಂದಿದೆ ಹಾಗೆ ಜೊತೆಲಿ ಆಡಿಯನ್ಸ್ ಕಡೆಯಿಂದನೂ ಅಷ್ಟೇನೆ ತುಂಬಾನೇ ಒಳ್ಳೆ ರಿವ್ಯೂಸ್ ಇದೆ ಪ್ರೋಮೋಗೆ ಯಾವಾಗ ಬರುತ್ತೆ ಅಂತ ವೇಟ್ ಮಾಡ್ತಿದ್ದಾರೆ ಸೊ ಎಲ್ಲರೂ ಸಪೋರ್ಟ್ ಮಾಡಿದಾಗ ಮಾತ್ರ ನಮ್ಮ ನೀ ಇರಲು ಜೊತೆಯಲ್ಲಿ ಧಾರಾವಾಹಿಗೆ ಒಂದು ಒಳ್ಳೆ ಸ್ಟ್ಯಾಂಡ್ ಸಿಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಥ್ಯಾಂಕ್ ಯು ಸೊ ಮಚ್ ರಜೆ ಹನ್ನೆರಡು ವರ್ಷದ ಹಿಂದೆ ಅದೇ ಸಾಫ್ಟ್ನೆಸ್ ಇತ್ತು ನಿಮ್ಮ ಹಿಕ್ಕಲ್ಲಿ ಬಟ್ ಇವಾಗ ಕಣ್ಣಲ್ಲೇ ಎದುರಿಸ್ತಿದ್ದೀರಾ ಯಾಕೆ ಪಾಪ ಇದ್ದವ್ರು ಎಷ್ಟು ಜೋರಾಗಿದ್ಯಾಕೆ ಅಂದರೆ ಇಂಥ ಕ್ಯಾರೆಕ್ಟರ್ ಒಪ್ಕೊಳ್ಳುವಂಥ ರೀಸನ್ ಏನು ಅಂತ ಸಿ ಕಲಾವಿದ್ರು ಅಂದ್ಮೇಲೆ ಏನಾದ್ರೂ ಒಂದು ವಿಭಿನ್ನವಾಗಿ ಪ್ರಯತ್ನ ಮಾಡ್ತಾನೆ ಇರಬೇಕು ಸೊ ಆ ವಿಭಿನ್ನತೆ ಇಲ್ಲ ಅಂದ್ರೆ ಬೋರ್ ಆಗಿಬಿಡ್ತಾರೆ ಜನನು ಸೊ ಕೆಲವ್ರು ಎಕ್ಸೆಪ್ಟ್ ಮಾಡ್ಕೋಬೋದು ಕೆಲವ್ರು ಎಕ್ಸೆಪ್ಟ್ ಮಾಡ್ಕೊಳ್ದೆ ಇರ್ಬೋದು ಬಟ್ ನನ್ನ ನನ್ನ ಒಂದು ಪರ್ಸನಲ್ ಒಪಿನಿಯನ್ ಏನಂದ್ರೆ ಬೇರೆ ವರ್ಸಿಟೈಲ್ ಕ್ಯಾರೆಕ್ಟರ್ಸ್ಗಳ್ನ ಟ್ರೈ ಮಾಡ್ಬೇಕು ಅನ್ನೋದಷ್ಟೇ ಬೇರೆ ಇನ್ನೇನು ಇಲ್ಲ ಜನ ಒಪ್ಕೊತಾರೆ ಅಂತ ಅನ್ಸುತ್ತೆ ಯಾಕಂದ್ರೆ ನಿಮ್ಮ ನೋಡಿದ ಶೇಡೇ ಬೇರೆ ಯಾ ಬಟ್ ಈ ಶೇಡು ಫಸ್ಟ್ ಟೈಮ್ ಅನ್ಸುತ್ತೆ ಒಪ್ಕೊಂಡಿಲ್ಲ ಕೆಲವರು ಒಪ್ಕೊಂಡಿಲ್ಲ ಯಾಕೆ ನೀವು ಹೀರೋಯಿನ್ ಆಗಿ ಮಾಡ್ತಾ ಇದ್ರಿ ಯಾಕೆ ಈ ಈ ತರ ಕ್ಯಾರೆಕ್ಟರ್ ಮಾಡ್ತಿದ್ದೀರಾ ಅಂತ ಹೇಳಿದರೆ ಒಂದು ಇತ್ತೀಚಿನ ದಿನಗಳಲ್ಲಿ ನಾನು ನೋಡಿರೋ ಪ್ರಕಾರ ಒಂದು ಹೆದರಿಸ್ಬೇಕು ಇಲ್ಲ ಹೆದರ್ಕೋಬೇಕು ಆ ಎರಡೇ ಪಾತ್ರಕ್ಕೆ ಸ್ವಲ್ಪ ಒಂದು ವ್ಯಾಲ್ಯೂ ಇರೋದು ಅಂತ ನನ್ಗನ್ಸುತ್ತೆ ಸೊ ಹಾಗಾಗಿ ಮುಂಚೆ ಹೆದರ್ಕೋತಾ ಇದ್ದೆ ಹತ್ತು ವರ್ಷದ ಮುಂಚೆ ಈಗ ಹೆದರ್ಸಕ್ ನಿಂತೀವಿ ಅಷ್ಟೇ ಅದನ್ನೇ ಈ ಧರಣಿ ನಾವು ಆ ಸೀರಿಯಲ್ ಅಲ್ಲೂ ವರ್ಕ್ ಮಾಡಿದ್ವಿ ಸೊ ಆ ಶೇಡ್ ಎಲ್ಲೂ ಬರಬಾರ್ದು ಅಂತಾನೆ ನಾವು ವರ್ಕ್ ಮಾಡ್ತಾ ಇರುವಂತ ಸೊ ಹಾಗಾಗಿ ಈ ಪಾತ್ರ ನೆಗೆಟಿವ್ ಅಂತ ಅಲ್ಲ ಸೊ ಈ ಪಾತ್ರಕ್ಕೆ ಎಲ್ಲೋ ಒಂದ್ ಕಡೆ ಏನೋ ಒಂದ್ ಸ್ವಲ್ಪ ಹಿಂದೆ ಅಂದ್ರೆ ಅವ್ರ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನೋ ಒಂದ್ ಸ್ವಲ್ಪ ತೊಂದರೆ ಆಗಿದೆ ಅದಕ್ಕೋಸ್ಕರ ಅದು ಈ ತರ ರಿಯಾಕ್ಟ್ ಮಾಡ್ತಿದೆ ಬಿಟ್ರೆ ಇದು ಟಿಪಿಕಲ್ ನೆಗೆಟಿವ್ ಅಂತ ಅಲ್ಲ ಅಂದ್ರೆ ಒಂದು ಅವಳಗಾಗಿರುವಂತ ಒಂದು ಧೋರಣೆಯಿಂದ ಆ ಆತರ ರಿಯಾಕ್ಟ್ ಮಾಡ್ತಿದ್ದಾಳೆ ಹೊರತು ಆತರ ಏನು ಏನೋ ಅವರ ಆಸ್ತಿ ಕಿತ್ಕೊಂಡುಡ್ಬೇಕು ಅದ್ ಮಾಡ್ಬಿಡ್ಬೇಕು ಅನ್ನೋದಿಲ್ಲ ಅದು ನಮ್ ಪ್ರೊಡ್ಯೂಸರ್ ಕೇಳ ಮುಗ್ಗ ದುಡ್ಡು ಹಾಕ್ಸ್ತಾ ಇದಾರೆ ಏನ್ ಮಾಡುದು ಅಂತ ಗೊತ್ತಿಲ್ಲ ಇಲ್ಲ ನನ್ಗೆ ಪ್ರತಿ ಸಲ ನಾನು ಸ್ಕ್ರೀನ್ ಮೇಲೆ ಕಾಣಿಸ್ಕೊಂಡಾಗ ನಾನೇ ಪರ್ಸನಲ್ ಆಗಿ ಇನಿಷಿಯೇಟ್ ತಗೊಂಡು ನಾನು ಸ್ಕ್ರೀನ್ ಮೇಲೆ ಬಂದಾಗ ಒಂದು ಡಿಫ್ರೆಂಟ್ ಶೇಡ್ ಅಲ್ಲಿ ಕಾಣಿಸ್ಕೋಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಬಂದಾಗ ನೋಡಿದಾಗ ಜನ ಇದು ಹೇಗೆ ಇದು ಎಲ್ಲಿಂದ ತೋರು ಇದು ಹೇಗೆ ಆ ತರ ಥಿಂಕ್ ಮಾಡಬೇಕು ಅಂತ ಅನ್ಕೊಳ್ತೇನೆ ಯಾಕಂದ್ರೆ ನಮ್ಮ ಸೀರಿಯಲ್ ಆಡಿಯನ್ಸ್ ಅದೇ ತರ ಅಲ್ವಾ ಕೂತ್ಕೊಳ್ಳೋದು ಸೊ ಸೀರೆ ಉಟ್ಕೊಂಡಾಗ ಈ ಸೀರೆ ಎಲ್ಲಿಂದ ತಗೊಂಡ್ರು ಈ ಜ್ಯುವೆಲ್ರಿ ಎಲ್ಲಿಂದ ತಗೊಂಡ್ರು ಅನ್ನೋದು ಒಂದು ಕ್ಯೂರಿಯಾಸಿಟಿ ಇರುತ್ತೆ ಸೊ ಆ ಒಂದು ಪರ್ಟಿಕ್ಯುಲರ್ ಥಿಂಗ್ ಮೇಲೆ ನಾನು ವರ್ಕ್ ಮಾಡ್ತೀನಿ ಹೌದು ಆಗ್ಬಹುದು ಅನ್ಸುತ್ತೆ ಐ ಡೋಂಟ್ ಥಿಂಕ್ ಸೊ ನೋಡೋಣ ಈಗ ನೀವು ಕೇಳೋ ಪ್ರಶ್ನೆಗೆ ಆಕ್ಚುಲಿ ಸಣ್ಣ ಬಿಂದಿಯಿಂದ ಹಿಡಿದು ಬ್ರೇಸ್ಲೆಟ್ ಇಂದ ಹಿಡಿದು ಪ್ರತಿಯೊಂದನ್ನು ಫೈನಲ್ ಮಾಡಿದ್ದು ಶಿಲ್ಪ ಮೇಡಮ್ ಬರೀ ಇವ್ರ ಕ್ಯಾರೆಕ್ಟರ್ ಮಾತ್ರ ಅಲ್ಲ ಪ್ರತಿ ಮನೆ ಕೆಲಸದವ್ರ ಕ್ಯಾರೆಕ್ಟರ್ಗೂ ಕೂಡ ಇದೇ ತರದ ಬೇಕು ನನಗೆ ಪರ್ಟಿಕ್ಯುಲರ್ಗಿ ಯಾವ ಶೋನಲ್ಲೂ ನಲ್ಲೂ ಕಾಣಿಸ್ಕೊಂಡಿರ್ಬಾರ್ದು ಆ ತರನೇ ಬೇಕು ಕಾಸ್ಟ್ಯೂಮ್ಸ್ ಅಂತ ಹೇಳಿ ಎಲ್ಲ ಫೈನಲೈಸ್ ಮಾಡಿದ್ದು ಕೂಡ ಹೇಳಿದ ಚಿಕ್ಕ ಬಿಂದೆಯಿಂದ ಹಿಡಿದು ಇವ್ರ ಏನ್ ನೀವು ಗೆಟಪ್ ಏನಿದೆ ಏನಿದೆ ಎಲ್ಲದಕ್ಕೂ ನಿಮ್ಮ ಕಣ್ಮನ್ ಇಷ್ಟು ಚೆನ್ನಾಗಿ ಕಾಣಿಸ್ತದ ಮೂಲಕ ನೆಟ್ವರ್ಕ್ ಇದೆ ಸದ್ಯಕ್ಕೆ ಇವಾಗ ಆಸ್ ಇಟ್ ಇಸ್ ಅಲ್ಲಿ ಹೋಗ್ತಾ ಇದೀವಿ ಮುಂದೆ ಹೋಗ್ತಾ ಹೋಗ್ತಾ ಅಂದ್ರೆ ಆಸ್ ಇಟ್ ಇಸ್ ಅಂದ್ರೆ ನಮ್ಮ ನೇಟಿವಿಟಿ ತಕ್ಕ ಹಾಗೆ ನಾವು ಸಣ್ಣ ಪುಟ್ಟ ಚೇಂಜಸ್ ಮಾಡ್ಕೊಂಡು ಹೋಗ್ತಾ ಇದೀವಿ ಸೊ ನಮ್ಮ ಹಬ್ಬಗಳಾಗಿರ್ಬೋದು ಬೇರೆ ಇನ್ನೊಂದೆಲ್ಲ ಆಗಿರ್ಬೋದು ಈಗ ನೆಕ್ಸ್ಟ್ ಕೃಷ್ಣ ಜನ್ಮಾಷ್ಟಮಿ ಬರುತ್ತೆ ಗಣೇಶ ಹಬ್ಬ ಬರುತ್ತೆ ಸೊ ಅದನ್ನೆಲ್ಲ ನಮ್ಮ ಸಿರಲಿಗೆ ಅಳವಡಿಸ್ಕೊಂಡು ನಮ್ಮ ನೇಟಿವಿಟಿ ತಕ್ಕ ಹಾಕಿ ಹೋಗ್ತಾ ಇದೀವಿ ಡೈರೆಕ್ಟ್ರೆ ಎಲ್ಲ ಸೀರಿಯಲ್ಸ್ ಅನ್ನ ಜನ ಒಬ್ಸರ್ವ್ ಮಾಡ್ತಾರೆ ಅದೇ ಕೂಗು ಅದೇ ಹೊಡೆದಾಟ ಅದೇ ಮನೆ ಹೊಡೆಯೋ ಕೆಲಸಗಳೇ ಸೀರಿಯಲ್ಸ್ಗಳಲ್ಲಿ ಜಾಸ್ತಿ ನೋಡಬಹುದು ಅದನ್ನ ಹೊರತುಪಡಿಸಿ ನಿಮ್ಮ ಸೀರಿಯಲ್ ಎಷ್ಟು ಡಿಫ್ರೆಂಟಾಗಿ ಆಗಿ ಯಾಕಂದರೆ ಯಾಕಂದ್ರೆ ಒಂದಿಷ್ಟು ಎಪಿಸೋಡ್ಗಳಾದ್ಮೇಲೆ ಜನಕ್ಕೂ ಬೋರ್ ಹೊಡ್ಯಕ್ ಶುರು ಅದೇ ತೋರಿಸ್ತಾರೆ ಅಂತ ಅದನ್ನ ತೋರಿಸದಂಗೆ ಹೆಂಗೆ ಮುತುವರ್ಜಿ ವಹಿಸಿದ್ದೀರಾ ಖಂಡಿತವಾಗ್ಲೂ ಇದೆ ಏನಕ್ಕೆ ಅಂದ್ರೆ ಇವಾಗ ಒಂದು ಮನೆ ಅಂತಂದ್ರೆ ಅಣ್ಣ ಅತ್ತಿ ಅಂತಂದ್ರೆ ಒಂದು ಅವ್ರಿಗೆ ಹೆದರ್ಕೊಳ್ಳೋದು ಅಥವಾ ಅವ್ರು ಕೇಳ್ಕೊಂಡು ಹೋಗೋದು ಈ ತರದ್ದು ಕ್ಯಾರೆಕ್ಟರ್ ಹೋಗ್ತಾ ಇರುತ್ತೆ ಬಟ್ ಕೃಷ್ಣ ಕ್ಯಾರೆಕ್ಟರ್ ಬಂದು ಊರ್ಮೇಳ ಜೊತೆ ಉಲ್ಟಾ ಇರುತ್ತೆ ಅತ್ತಿಗೆನ ಅಂದ್ರೆ ಅತ್ತಿಗೆನ ಗೌರವ ಇದೆ ಗೌರವ ಇಲ್ಲ ಅಂತಲ್ಲ ಯಾಕಂದ್ರೆ ಅವ್ರಿಗೆ ಇನ್ನೊಬ್ಬ ಎರಡನೇ ಅತಿಗೆ ಇರೋದ್ರಿಂದ ತುಂಬಾ ಕ್ಲೋಸ್ ಆಗಿರ್ತಾರೆ ತುಂಬಾ ಚೆನ್ನಾಗಿರ್ತಾರೆ ಈ ಅತ್ತಿಗೆ ಆಡೋ ರೀತಿಗೆ ಅವ್ರ ಅವ್ರ ಜೊತೆ ಅದನ್ನ ಟಕಾಫಾರ್ ಪಡ್ಕೊಂಡು ಹೋಗ್ತಾ ಇರ್ತಾರೆ ಸೊ ವಿಭಿನ್ನವಾಗಿ ಹೋಗುತ್ತೆ ಯಾಕೆಂದ್ರೆ ಹೀರೋಯನ್ನು ತುಂಬಾ ಸಾಫ್ಟ್ ಈಗ ಈ ಸೀರಿಯಲ್ ತುಂಬಾ ಸಾಫ್ಟ್ ಅವರು ಸೊ ಕೃಷ್ಣ ಅದಕ್ಕೆ ತದ್ವಿರುದ್ಧವಾಗಿದ್ದಾರೆ ಸೊ ಈ ಕ್ಯಾರೆಕ್ಟರ್ ಹೆಂಗೆ ಅಂದ್ರೆ ಊರ್ಮೇಲೆ ಅವರು ನಾನು ಅನ್ಕೊಂಡಿದ್ದ ಸಾಧಿಸ್ಬೇಕು ನನ್ನ ಕೈ ಕೆಳಗಡೆ ಎಲ್ಲ ಇರಬೇಕು ಯಾರು ಕೂಡ ನನ್ನ ನನ್ನ ಮುಂದ್ಗಡೆ ಧ್ವನಿ ಎತ್ತಿ ಮಾತಾಡಬಾರ್ದು ಹಿಂಗ್ ಹೋಗುವಂತ ಕ್ಯಾರೆಕ್ಟರ್ ಗೆ ಅವ್ರು ಆಪೋಸಿಟ್ ಆಗಿ ನಿಂತ್ಕೋತಾರೆ ಸೊ ಬೇರೆ ಕಡೆ ಎಲ್ಲ ಯಾರೋ ನೆಗೆಟಿವ್ ಶೇಡ್ ಬರುತ್ತೆ ಇನ್ನೊಂದು ಏನೋ ಬರುತ್ತೆ ಅವ್ರ ಮೇಲೆ ಕತೆ ಹೋಗುತ್ತೆ ಇಲ್ಲ ಈ ಈ ಮೂರು ಜನ ಕ್ಯಾರೆಕ್ಟರ್ ಗಳ ಮೇಲೆ ಕತೆ ಹೋಗುತ್ತೆ ಸೊ ಫ್ಯಾಮಿಲಿನಲ್ಲಿ ಒಬ್ರು ಅಧಿಕಾರ ಚಲಾಯಿಸ್ಬೇಕು ಅಂದ್ರೆ ಯಾವ್ದಾದ್ರು ಒಂದು ದುಡ್ಡಿನ ವಿಚಾರವಾಗಿ ಕೊಟ್ಟು ಅವರು ಸುಮ್ಮನೆ ನಾನು ಇವಾಗ ದುಡ್ಡು ಕೊಟ್ಟಿದೀನಿ ನೀವೆಲ್ಲ ನಾನು ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂತ ಅವಾಗ ಏನಾಗುತ್ತೆ ಯಾರು ಮಾತಾಡಕ್ಕೆ ಆಗಲ್ಲ ಇಲ್ಲಾಂದ್ರೆ ನೆಕ್ಸ್ಟ್ ಸೆಕೆಂಡ್ ಮನೆಯಿಂದ ಆಚೆ ಹೋಗುವಂತ ಹೇಳ್ತಾರೆ సో హింగిరువగా కృష్ణ అవర్గ ఆపోజిట్ గా నిల్చుకొతనేంట అందుకదా సో వేరే తరనే ఊగుతకదా ఇల్లో ఒక ప్రశ్న కేరి సర్ మైక్ తీరువొకటి కృష్ణ వస్తున్నప్పుడు ఇదే స్టేజ్ లో ఒక కాసికేంద్రం అది ప్రసార ఆగుతుంది అంటే అండి సింగే మైక్ ఏ లో ఉందండి ఇల్లో సర్ కండితవ్ లేదు ఒక కాసికేంద్రం ఓపెన్ చాన్నం ప్రసార ఆగుతుంది అంటా కదా లైన్ బెట్ అండి మాకట లైన్ బెట్ ఇల్లో సర్ అది బతిలేనండి ಏಕೆಂದ್ರೆ ನಾವು ರಿಸರ್ಚ್ ಮಾಡ್ದಂಗೆ ಎಲ್ಲೂ ಇರಲಿಲ್ಲ ಅನ್ನೋದನ್ನು ನೋಡ್ಕೊಂಡು ನಾವು ಫೈನಲೈಸ್ ಮಾಡ್ಕೊಂಡಿದ್ವು ಅದು ಗೊತ್ತಿರಲಿಲ್ಲ ಸರ್ ಹಾ ಓಕೆ ಈಗ ಒಂದೇನಾಯ್ತು ಅಂದ್ರೆ ನಮ್ದು ರೀಸೆಂಟ್ ಆಗಿ ಈಗ ಶೋ ಲ್ಯಾంచ్ ಆಗ್ತಿರೋದ್ರಿಂದ මුಚನೆ ಕತೆ ಮಾಡ್ಕೊಂಡಿರೋದ್ರಿಂದ ಈಗ ಏನು ಗಣೇಶ ಹಬ್ಬದವರೆಗೂ ನಾವೇನು ಯಾರು ಇನ್ನು ಮೊದಲ ಫಸ್ಟ್ ಎಪಿಸೋಡ್ ಇದು

ಈ ನಮ್ಮ ಸ್ಟಾರ್ ಸುವರ್ಣದಲ್ಲಿ ಎಲ್ಲ ಎಷ್ಟು ಧಾರಾವಾಹಿಗಳು ಬರ್ತಿದೆ ಅದೆಲ್ಲದಕ್ಕೂ ಎಷ್ಟು ಪ್ರೀತಿ ತೋರಿಸಿದ್ರ ಅಷ್ಟೇ ಪ್ರೀತಿ ನೀ ನೀರನ್ನ ಜೊತೆಯಲ್ಲಿ ಧಾರಾವಾಹಿಗೂ ತೋರಿಸಿ ಅಂತ ಕೇಳ್ಕೊತೀನಿ ಸೊ ನಾವೀಗ ಕಥಾ ನಾಯಕ ಕಳ್ಳ ಕೃಷ್ಣನ ಸೈನ್ ಕದ್ದ ಕೃಷ್ಣನ ಹತ್ರ ಹೋಗೋಣ ಪವನ್ ಸೊ ಹೇಳಿ ಸ್ಟಾರ್ಟಿಂಗ್ ತುಂಬಾನೇ ಚಮಕ್ ಕೊಡ್ತಾ ಇದ್ದೀರ ತಮ್ಮ ಅಟ್ಟಿಗೆಗೆ ಸೊ ಹೇಗ್ ಸಾಗ್ತಾ ಇದೆ ನೀರಲ್ಲ ಜೊತೆಯಲ್ಲಿ ಯಾರ ಜೊತೆಯಲ್ಲಿ ಇರ್ಬೇಕು ಅಂತ ಹೊರಟಿದ್ದೀವಿ ನಮಸ್ಕಾರ ಸಿಂಪಲ್ ಆಗಿ ಯಾರ ಜೊತೆ ಇರಬೇಕು ಅಂತ ಆತರ ಒಂದು ಇಂಟೆನ್ಶನ್ ಆಗ್ಲಿ ಉದ್ದೇಶ ಇಲ್ಲ ಬಟ್ ಎಲ್ರ ಜೊತೆ ಇರಬೇಕು ಅನ್ನೋ ಒಂದೇ ಒಂದು ಮೈಂಡ್ ಸೆಟ್ ಅಲ್ಲಿ ಈ ಕ್ಯಾರೆಕ್ಟರ್ ಅನ್ನ ಹಾಕ್ತಿರೋದು ಮೊದಲನೇದಾಗಿ ಬಂದಿರೋರು ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ ನಮಗೆ ಅವಕಾಶ ಕೊಟ್ಟಿರೋದಕ್ಕೆ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಧನಿ ಸರ್ ಮ್ಯಾಮ್ ಪ್ರೊಡ್ಯೂಸರ್ ಡೈರೆಕ್ಟರ್ ಥ್ಯಾಂಕ್ ಯು ಸೋ ಮಚ್ ಇದಲ್ದೆ ಇವಾಗ ಈ ಕತೆ ಬಗ್ಗೆ ಮಾತಾಡ್ಬೇಕು ಅಂತ ಬಂದಾಗ ಈ ಪ್ರೋಮೋ ನೋಡ್ದಾಗೆ ನಿಮ್ಗೆಲ್ಲಾರ್ಗು ಒಂದು ಓವರ್ ಆಲ್ ಔಟ್ಲೈನ್ ಗೊತ್ತಾಗ್ಬಿಟ್ಟಿರುತ್ತೆ ಬಟ್ ಈ ಒಂದು ಇದರಲ್ಲಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಬೇರೆ ಧಾರವಾಹಿಗಳಾಗ್ಲಿ ಒಂದು ಕ್ಯಾರೆಕ್ಟರ್ ಹೀರೋ ಕ್ಯಾರೆಕ್ಟರ್ ಹೇ ಈ ತರ ಒಂದು ಲೈನ್ ಹೋಗ್ತಿರೋ ಜಾನರ್ ಅಲ್ಲಿ ಅಹ್ ಜನ್ರೇಶನ್ ಅಲ್ಲಿ ನಮ್ ಸೀರಿಯಲ್ ಅಲ್ಲಿ ಈಗ ಏನಾಗ್ತಿದೆ ಅಂದ್ರೆ ಈ ಮನೆಯಲ್ಲಿ ನಮ್ಗೆ ಮನೆ ಚೆನ್ನಾಗಿದೆ ತುಂಬ ಕುಟುಂಬ ಇದೆ ಆದ್ರೆ ಆ ಹತ್ತು ರೂಪಾಯಿ ಐವತ್ತು ರೂಪಾಯಿಗೂ ಲೆಕ್ಕ ನೋಡುವಂತ ಮನೆ ಇದು ಸೊ ಇದು ಬಂದು ಜನರಿಗೆ ನಾವು ಎಲ್ಲೋ ಎಲ್ರು ಹೊರಗಡೆ ಬಂದಾಗ ಎಲ್ಲರೂ ನಾವು ಬರೀ ಬಿರಿಯಾನಿ ತಿನ್ನೋದೇ ಅಂತಾನೆ ಮಾತಾಡ್ಬೋದು ಆದರೆ ಮನೆ ಹೋದ್ಮೇಲೆ ನಾವೆಲ್ಲ ಗಂಜಿ ತಿಂತೀವಿ ಅದ್ರ ಇದೇನಿಲ್ಲ ನಮ್ಗೆ ಕಷ್ಟ ಇದ್ರು ಅದು ಹೊರಗಡೆ ತೋರಿಸ್ಕೊಳಕ್ ಹೋಗಲ್ಲ ಇದ್ರಲ್ಲಿ ನಮ್ಮ ಮನೇಲಿ ಕಷ್ಟ ಇದೆ ಆ ಕಷ್ಟದಲ್ಲಿ ಇದ್ದಾಗ ಇರೋರೆ ಒಬ್ರು ಮನೆ ಹೊಡೆಯೋದಕ್ಕೆ ಟ್ರೈ ಮಾಡ್ಬೇಕಾದ್ರೆ ಹೇಗೆ ನನಗೆ ದುಡ್ಡುಕ್ಕಿಂತ ಸಂಬಂಧಗಳು ಮುಖ್ಯ ಅಂತ ನಿಂತು ಮಾತಾಡೋ ಒಂದು ಪಾತ್ರ ಕೃಷ್ಣ ದೇವ ಅಂದು ಸೊ ಈ ಒಂದು ಪಾತ್ರ ಈಸ್ ವೆರಿ ಕ್ಲೋಸ್ ಮೈ ಹಾರ್ಟ್ ಅಂಡ್ ಒಂದು ತ್ರೀ ಇಯರ್ಸ್ ಆಗಿದೆ ಅನ್ಸುತ್ತೆ ತ್ರೀ ಇಯರ್ಸ್ ಆಗಿದೆ ನಾನು ಕನ್ನಡ ಇಂಡಸ್ಟ್ರಿಗೆ ಮುಂಚೆ ಒಂದು ಲಾಸ್ಟ್ ಒಂದು ಹಿಂದೆ ಒಂದು ಸೀರಿಯಲ್ ಮಾಡಿ ಮತ್ತೆ ಇವಾಗ ಸುವರ್ಣಗೆ ಒಂದು ಸೀರಿಯಲ್ ಮಾಡ್ತಿರೋದು ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ಕನ್ನಡ ಇಂಡಸ್ಟ್ರಿಲಿ ಸುವರ್ಣ ಚಾನೆಲ್ ಅಲ್ಲೇ ಅಂಡ್ ಜರ್ನಿ ಜರ್ನಿ ಸ್ಟಾರ್ಟ್ ಆಗಿದೆ ಎಲ್ಲ ನಿಮ್ಮಿಂದಾನೆ ಮಾಡಲಿಂಗ್ ಮಾಡ್ತಾ ಇದ್ದೆ ಪ್ರೆಸ್ ನನ್ನ ಫೋಟೋ ಹಿಡಿದು ಆ ಫೋಟೋ ನ್ಯೂಸ್ ಪೇಪರ್ ಅಲ್ಲಿ ಬಂದು ನಮ್ಮ ಊರಿನ ಹುಡುಗ ಕನ್ನಡದ ಹುಡುಗ ಟಾಪ್ ಟೂ ಅಲ್ಲಿ ಇದ್ದಾನೆ ಅಂತ ಒಂದೇ ಒಂದು ಫೋಟೋ ಇಂದ ನನ್ನ ಆಯ್ಕೆ ಮಾಡಿ ಸುವರ್ಣ ಅಲ್ಲಿ ಕರೆಸಿ ನೀವ್ ಆಕ್ಟಿಂಗ್ ಮಾಡಿ ಅಂತ ನನಗೊಂದು ಚಾನ್ಸ್ ಕೊಟ್ಟಿದ್ದು ಸೊ ನನಗೆ ಇದು ಒಂದು ನನಗೆ ಮೊದಲನೇ ಚಾನ್ಸ್ ಕೊಟ್ಟ ಕೊಟ್ಟ ನೀವು ಅಂಡ್ ಅದಕ್ಕೆ ಒಂದು ವೇದಿಕೆ ಕೊಟ್ಟ ಮ್ಯಾಮ್ ಶಿಲ್ಪಾ ಮ್ಯಾಮ್ ಎಲ್ಲರೂ ಒಂದೇ ಜಾಗದಲ್ಲಿ ಸಿಕ್ಕಿರೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ ಸೋ ಮಚ್ ಸೊ ನಾನು ಹೀರೋ ಆಗಿ ನಾನು ಇದರಲ್ಲಿ ಇಂಜಿನಿಯರಿಂಗ್ ಓದಿದ್ದೀನಿ ಬಟ್ ಇಂಜಿನಿಯರಿಂಗ್ ಓದಿರೋರು ಸೊ ಈಗಿನ ಜನರೇಷನ್ ಅಲ್ಲಿ ಅದೇ ಸೀರಿಯಲ್ ಅಲ್ಲೇ ನನ್ನ ಕ್ಯಾರೆಕ್ಟರ್ ಏನು ಮಾತಾಡ್ತಾ ಇದ್ದೀನಿ ಕೂಲಾಗೆ ಮಾತಾಡ್ತೀನಿ ನಾನು ಇಂಜಿನಿಯರಿಂಗ್ ಓದಿದೀನಿ ಸೊ ಇಂಜಿನಿಯರಿಂಗ್ ಓದಿರೋ ಜನರಲ್ ಆಗಿ ಪ್ರೊಫೆಶನ್ ಏನ್ ಸಿಗುತ್ತೋದು ಸಾಕು ಅಂತ ಕೆಲಸ ಮಾಡೋರು ಆದ್ರೆ ಈ ಒಂದು ಸೀರಿಯಲ್ ಅಲ್ಲಿ ಈ ಒಂದು ಮೈಂಡ್ ಸೆಟ್ ಏನಿದೆ ಅಂದ್ರೆ ವರ್ಷ ಕಷ್ಟಪಟ್ಟು ಓದಿನಲ್ಲ ನಾನು ಅದ್ರ ರಿಲೇಟೆಡ್ ಏನಾದ್ರು ಕೆಲಸ ಮಾಡ್ತೀನಿ ಸುಮ್ನೆ ದುಡ್ಡಿಗೋಸ್ಕರ ನಾನು ಏನೋ ಕೆಲಸ ಮಾಡೋದಕ್ಕೆ ಹೋಗೋದಿಲ್ಲ ನಾನು ಅದ್ರ ರಿಲೇಟೆಡ್ ನನ್ನ ಇಂಡಸ್ಟ್ರಿ ರಿಲೇಟೆಡ್ ನನಗೆ ಸಮಥಿಂಗ್ ನಾನು ಓದಿರೋದ್ರ ಬಗ್ಗೆ ಇರ್ಲಿ ಅಂತಾನೆ ಅವನು ಆ ಒಂದು ಕೆಲ್ಸಕ್ಕಾಗಿ ಕಾಯ್ತಿರೋ ಒಂದು ವ್ಯಕ್ತಿ ಆಸ್ ಆಫ್ ಲೈಕ್ ಇಂಜಿನಿಯರ್ಸ್ ಕರೆಂಟ್ಲಿ ಜಾಬ್ಲೆಸ್ ಇಲ್ಲ ಕೆಲಸ ಮಾಡೋರು ಇದ್ದಾರೆ ಆದ್ರೆ ಒಂದು ಏಳು ಎಂಟು ಜನ ಇದೀವಿ ಅನ್ಸುತ್ತೆ ಇದ್ದೀವಿ ಮನೇಲಿ ಒಬ್ಬರು ಸಂಬಳದಲ್ಲಿ ಅಷ್ಟು ಜನ ನೋಡ್ಕೊಳಕ್ ಆಗ್ತಿಲ್ವಲ್ಲ ಬೇಗ ಅವ್ರು ಕೆಲಸ ಮಾಡಿದ್ರು ಅದು ಅದರ

ಪರ್ಸನಲ್ ರೀಸನ್ ಒಂದಿತ್ತು ನಮ್ಮ ತಂದೆ ಚೆನ್ನೈಲಿ ಕೆಲಸ ಮಾಡ್ತಾ ಇದ್ರು ಫ್ಯಾಮಿಲಿ ನಾವು ತುಂಬಾ ವರ್ಷಗಳು ನಾನು ಓದ್ತಾ ಇದ್ದೆ ಅಂಡ್ ಅಮ್ಮ ಕೆಲಸ ಮಾಡ್ತಾ ಇದ್ರು ಅಂತ ತುಂಬಾ ವರ್ಷಗಳು ನಾವಿಲ್ಲಿ ಬ್ಯಾಂಗ್ಳೂರಲ್ಲಿ ಇದ್ದು ಅವ್ರು ಚೆನ್ನೈಲಿ ಇದ್ರು ನಂದು ಓದು ಕಂಪ್ಲೀಟ್ ಆದ್ಮೇಲೆ ಓಕೆ ಎಲ್ಲರೂ ಒಂದು ಸ್ವಲ್ಪ ವರ್ಷ ಆದ್ರೂ ಜೊತೆಗಿರೋಣ ಅಂತ ನಾನು ಚೆನ್ನೈಗೆ ಮೂವ್ ಆಗಿದ್ದೆ ಪರ್ಸನಲ್ ರೀಸನ್ ಆದಿದೆ ಅಂಡ್ ಸೆಕೆಂಡ್ ರೀಸನ್ ಆಫರ್ ಗಳು ತುಂಬಾ ಬಂತು ಅಂಡ್ ಇನ್ಫ್ಯಾಕ್ಟ್ ಶಿಲ್ಪಾ ನಾನೇ ನನಗೊಂದು ಒಂದ್ಸತಿ ಮುಂಚೆನೂ ಮಾತಾಡಿದ್ರು ಬಟ್ ನಾನು ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಹೇಳಿದ್ದೆ ಮ್ಯಾಮ್ ಈ ತರ ನಾನು ಒಂದು ಧಾರಾವಾಹಿ ಅಂತ ನೆಕ್ಸ್ಟ್ ಮಾಡಿದ್ರೆ ಆ ಅದರಲ್ಲಿ ಇಡೀ ಕರ್ನಾಟಕಕ್ಕೆ ಒಂದು ಮೆಸೇಜ್ ಹೋಗುವಂತ ಧಾರಾವಾಹಿ ಇರಬೇಕು ನಾರ್ಮಲ್ ಲವ್ ಸ್ಟೋರಿ ರೊಮ್ಯಾನ್ಸ್ ಈ ತರ ಅಲ್ಲೇ ಎಲ್ರಿಗೂ ಅದು ಮನ್ಸ್ ಮುಟ್ಟೋ ಒಂದು ಕತೆ ಇರಬೇಕು ಅಂತ ಸೊ ಅವಾಗ ಹೇಳಿದ್ರು ನಾನು ಒಂದು ಸ್ವಲ್ಪ ಟೈಮ್ ಕೊಡು ಆ ಥರ ಒಂದು ಬಂದಾಗ ನಾನು ನಿನ್ನ ಡೆಫಿನೆಟ್ ಆಗಿ ಒಂದು ಆಡಿಷನ್ ಮಾಡೇ ಮಾಡ್ತೀನಿ ಆಡಿಷನ್ ಅಲ್ಲಿ ಏನಾದರೂ ನೀನು ಅವಾಗ ಸೂಟ್ ಅಂತಂದ್ರೆ ಖಂಡಿತ ನೋಡೋಣ ಅಂತ ಆ ಟೈಮ್ ಈಗ ಬಂದಿದೆ ಆಗಸ್ಟ್ ಹನ್ನೊಂದರಿಂದ ಏಳು ಗಂಟೆಗೆ ತಪ್ಪದೆ ವೀಕ್ಷಿಸಿ ನಿಮ್ಮ ಸ್ಟಾರ್ ಸಾರ್ಸರ್ಣ ವಾಹಿನಿಯಲ್ಲಿ ನೀರಿರುತ್ತದೆ